ಬೋಧನೆ ಮತ್ತು ಬೋಧನಾ ಪದ್ಧತಿಗಳು. 1. ಬೋಧನೆ, ಟೀಚಿಂಗ್. ಬೋಧನೆ ಎಂದರೆ ಗುರುಗಳು ತಮ್ಮ ಜ್ಞಾನ, ಕೌಶಲ್ಯ ಮತ್ತು ಅನುಭವವನ್ನು ವಿದ್ಯಾರ್ಥಿಗಳಿಗೆ ಹಂಚಿಕೊಳ್ಳುವ ಪ್ರಕ್ರಿಯೆ. ಇದು ಕೇವಲ ವಿಷಯ ತಿಳಿಸುವ ಕ್ರಿಯೆಯಲ್ಲ, ಬದಲಿಗೆ ವಿದ್ಯಾರ್ಥಿಗಳ ಚಿಂತನೆ, ವಿಶ್ಲೇಷಣೆ ಮತ್ತು ಸ್ವಯಂ ಕಲಿಕೆ ಶಕ್ತಿಯನ್ನು ಅಭಿವೃದ್ಧಿಪಡಿಸುವ ಒಂದು ಕಲೆ ಹಾಗೂ ವಿಜ್ಞಾನ. ಬೋಧನೆಗೆ ಮೂರು ಮುಖ್ಯ ಅಂಶಗಳಿವೆ. 1. ಗುರು, ಟೀಚರ್, ಮಾರ್ಗದರ್ಶಕ ಮತ್ತು ಪ್ರೇರಕ. 2. ವಿದ್ಯಾರ್ಥಿ, ಲರ್ನರ್, ಕಲಿಕೆಯ ಕೇಂದ್ರಬಿಂದು. 3. ವಿಷಯ, ಸಬ್ಜೆಕ್ಟ್ ಮ್ಯಾಟರ್, ಕಲಿಕೆಯ ವಿಷಯ ಅಥವಾ ಪಾಠ. ಬೋಧನೆಯ ಉದ್ದೇಶಗಳು: ವಿದ್ಯಾರ್ಥಿಗಳ ಬೌದ್ಧಿಕ, ಭಾವನಾತ್ಮಕ ಮತ್ತು ಸಾಮಾಜಿಕ ಬೆಳವಣಿಗೆ, ನೈತಿಕ ಮೌಲ್ಯಗಳ ಅಭಿವೃದ್ಧಿ, ಆತ್ಮವಿಶ್ವಾಸ ಮತ್ತು ಸೃಜನಾತ್ಮಕ ಚಿಂತನೆಯ ವೃದ್ಧಿ, ಜೀವನಾಧಾರಿತ ಕಲಿಕೆಗೆ ಪ್ರೇರಣೆ. 2. ಬೋಧನಾ ಪದ್ಧತಿಗಳು, ಟೀಚಿಂಗ್ ಮೆಥಡ್ಸ್. ಬೋಧನೆ ಮಾಡಲು ಬಳಸುವ ವಿವಿಧ ವಿಧಾನಗಳನ್ನು ಬೋಧನಾ ಪದ್ಧತಿಗಳು ಎಂದು ಕರೆಯುತ್ತಾರೆ. ಪ್ರತಿ ವಿಧಾನವು ವಿಷಯದ ಸ್ವಭಾವ ಮತ್ತು ವಿದ್ಯಾರ್ಥಿಗಳ ಅಗತ್ಯಗಳಿಗೆ ಅನುಗುಣವಾಗಿರುತ್ತದೆ. ಕೆಲವು ಪ್ರಮುಖ ಬೋಧನಾ ಪದ್ಧತಿಗಳು. 1. ಉಪನ್ಯಾಸ ಪದ್ಧತಿ, ಲೆಕ್ಚರ್ ಮೆಥಡ್. ಶಿಕ್ಷಕರು ಮಾತಿನ ಮೂಲಕ ಪಾಠವನ್ನು ಬೋಧಿಸುತ್ತಾರೆ. ದೊಡ್ಡ ತರಗತಿಗಳಲ್ಲಿ ಉಪಯುಕ್ತ, ಆದರೆ ವಿದ್ಯಾರ್ಥಿಗಳ ಸಕ್ರಿಯ ಪಾಲ್ಗೊಳ್ಳುವಿಕೆ ಕಡಿಮೆ. 2. ಪ್ರಶ್ನೋತ್ತರ ಪದ್ಧತಿ, ಕ್ವೆಶ್ಚನ್ ಆನ್ಸರ್ ಮೆಥಡ್. ಶಿಕ್ಷಕರು ಪ್ರಶ್ನೆ ಕೇಳಿ ವಿದ್ಯಾರ್ಥಿಗಳಿಂದ ಉತ್ತರ ಪಡೆಯುತ್ತಾರೆ. ಚಿಂತನೆ ಮತ್ತು ಗ್ರಹಿಕೆಯನ್ನು ಉತ್ತೇಜಿಸುತ್ತದೆ. 3. ಪ್ರದರ್ಶನ ಪದ್ಧತಿ, ಡೆಮಾನ್ಸ್ಟ್ರೇಷನ್ ಮೆಥಡ್. ವಿಜ್ಞಾನ, ಕಲೆ ಅಥವಾ ತಂತ್ರಜ್ಞಾನ ವಿಷಯಗಳಲ್ಲಿ ಉಪಯುಕ್ತ. ಗುರು ಕಾರ್ಯವನ್ನು ತೋರಿಸಿ ವಿದ್ಯಾರ್ಥಿಗಳಿಗೆ ಅರ್ಥಮಾಡಿಸುತ್ತಾರೆ. 4. ಚರ್ಚಾ ಪದ್ಧತಿ, ಡಿಸ್ಕಷನ್ ಮೆಥಡ್. ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ನಿರ್ದಿಷ್ಟ ವಿಷಯದ ಬಗ್ಗೆ ಚರ್ಚೆ ನಡೆಸುತ್ತಾರೆ. ಸಮೂಹ ಕಲಿಕೆಗೆ ಅನುಕೂಲ. 5. ಪ್ರಯೋಗಾತ್ಮಕ ಪದ್ಧತಿ, ಎಕ್ಸ್ಪೆರಿಮೆಂಟಲ್ ಮೆಥಡ್. ವಿದ್ಯಾರ್ಥಿಗಳು ಸ್ವತಃ ಪ್ರಯೋಗ ಮಾಡಿ ಕಲಿಯುತ್ತಾರೆ. ವಿಜ್ಞಾನ ಶಿಕ್ಷಣದಲ್ಲಿ ಬಹಳ ಉಪಯುಕ್ತ. 6. ಪ್ರಾಜೆಕ್ಟ್ ಪದ್ಧತಿ, ಪ್ರಾಜೆಕ್ಟ್ ಮೆಥಡ್. ವಿದ್ಯಾರ್ಥಿಗಳು ವಾಸ್ತವ ಜೀವನದ ಸಮಸ್ಯೆಯನ್ನು ಪರಿಹರಿಸುವ ಮೂಲಕ ಕಲಿಯುತ್ತಾರೆ. ಕಲಿಕೆಯು ಅನುಭವಾಧಾರಿತವಾಗಿರುತ್ತದೆ. 7. ಸಮಸ್ಯಾ ಪರಿಹಾರ ಪದ್ಧತಿ, ಪ್ರಾಬ್ಲೆಮ್ ಸಾಲ್ವಿಂಗ್ ಮೆಥಡ್. ಒಂದು ಸಮಸ್ಯೆ ನೀಡಲಾಗುತ್ತದೆ ಮತ್ತು ವಿದ್ಯಾರ್ಥಿಗಳು ಅದರ ಪರಿಹಾರ ಹುಡುಕುತ್ತಾರೆ. ವಿಶ್ಲೇಷಣಾತ್ಮಕ ಮತ್ತು ವಿಮರ್ಶಾತ್ಮಕ ಚಿಂತನೆ ಬೆಳೆಯುತ್ತದೆ. 3.
ಸಮಗ್ರ ದೃಷ್ಟಿ. ಒಳ್ಳೆಯ ಬೋಧನೆ ಎಂದರೆ ಒಂದು ಮಾತ್ರ ವಿಧಾನದಲ್ಲಲ್ಲ, ಬದಲಾಗಿ ವಿದ್ಯಾರ್ಥಿಗಳ ಅಗತ್ಯ, ವಿಷಯದ ಸ್ವರೂಪ ಮತ್ತು ಪರಿಸ್ಥಿತಿಗೆ ಅನುಗುಣವಾಗಿ ವಿಭಿನ್ನ ವಿಧಾನಗಳ ಸಮನ್ವಯವಾಗಿರಬೇಕು.